Hi friends, welcome to A V R Times. ಮೊದಲ ಪ್ರಶ್ನೆ, ಯಾವ ದೇಶದಲ್ಲಿ ಇಂಟರ್ನೆಟ್ ಅನ್ನು ಮೊದಲು ಬಳಸಲಾಯಿತು? Option A Bharat, option B Korea, option C Japan, option D America. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕ. ಚಹಾ ಕುಡಿಯುವುದರಿಂದ ಯಾವ ಕಾಯಿಲೆಗೆ ಅಪಾಯವಿದೆ? ಆಪ್ಷನ್ ಎ ಸಕ್ಕರೆ, option B pyorrhoea, option C ಗುಳ್ಳೆಗಳು, option D ಇವುಗಳಲ್ಲಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಪಯೋರಿಯಾ. ಯಾವ ನಗರವನ್ನು ಕನಸುಗಳ ನಗರ ಎಂದು ಕರೆಯುತ್ತಾರೆ? Option A Kolkata, option B Mumbai, option C Bengaluru, option D Delhi. ಸರಿಯಾದ ಉತ್ತರ ಆಪ್ಷನ್ ಬಿ ಮುಂಬೈ. ಯಾವ ಪ್ರಾಣಿಯ ಹಲ್ಲುಗಳು ಯಾವಾಗಲೂ ಬೆಳೆಯುತ್ತಲೇ ಇರುತ್ತವೆ? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಇಲಿ, ಆಪ್ಷನ್ ಸಿ ಮೊಲ, ಆಪ್ಷನ್ ಡಿ ಕುದುರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಇಲಿ. ಭಾರತದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಪಡೆಯಲು ಆರಂಭಿಕ ವಯಸ್ಸು ಯಾವುದು? ಆಪ್ಷನ್ ಎ ಇಪ್ಪತ್ತೊಂದು ವರ್ಷಗಳು, ಆಪ್ಷನ್ ಬಿ ಇಪ್ಪತ್ತು ವರ್ಷಗಳು, ಆಪ್ಷನ್ ಸಿ ಹದಿನೆಂಟು ವರ್ಷಗಳು, ಆಪ್ಷನ್ ಡಿ ಹದಿನಾರು ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೆಂಟು ವರ್ಷಗಳು. ಯಾವ ದೇಶವು ಅತಿದೊಡ್ಡ ಪೊಲೀಸ್ ಪಡೆಯನ್ನ ಹೊಂದಿದೆ? Option A China, option B Bharat, option C America, option D Russia. ಸರಿಯಾದ ಉತ್ತರ ಆಪ್ಷನ್ ಸಿ ಅಮೆರಿಕ. ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಮದ್ಯವನ್ನು ಸೇವಿಸುತ್ತದೆ? Option A Gujarat, option B Chhattisgarh, option C Bihar, option D Punjab. ಸರಿಯಾದ ಉತ್ತರ ಆಪ್ಷನ್ ಬಿ ಛತ್ತೀಸ್ಗಢ. ಈ ಕೆಳಗಿನ ಯಾವ ಜೀವಿ ಎಂದಿಗೂ ನಿದ್ರಿಸುವುದಿಲ್ಲ? ಆಪ್ಷನ್ ಎ ಮೊಲ, ಆಪ್ಷನ್ ಬಿ ಇರುವೆ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ತಿಮಿಂಗಲ.
ಸರಿಯಾದ ಉತ್ತರ ಆಪ್ಷನ್ ಬಿ ಇರುವೆ. ಯಾವ ಹಣ್ಣು ಕೇವಲ ಒಂದು ದಿನದಲ್ಲಿ ಹಣ್ಣಾಗುತ್ತದೆ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಸಪೋಟ, ಆಪ್ಷನ್ ಸಿ ಮಾವು, ಆಪ್ಷನ್ ಡಿ ಅನಾನಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಸಪೋಟ. ಯಾವ ಪಕ್ಷಿಯ ಮೊಟ್ಟೆ ಹೆಚ್ಚು ದುಬಾರಿಯಾಗಿದೆ? Option A ostrich, option B ಕೋಗಿಲೆ, ಆಪ್ಷನ್ ಡಿ ಗಿಳಿ. ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟ್ರಿಚ್. ಈ ಕೆಳಗಿನ ಯಾವ ಪ್ರಾಣಿ ಮಗುವಿನಂತೆ ಅಳುತ್ತದೆ? ಆಪ್ಷನ್ ಎ ಕರಡಿ, option B kangaroo, option C ನಾಯಿ, ಆಪ್ಷನ್ ಡಿ ಜಿರಾಫೆ. ಸರಿಯಾದ ಉತ್ತರ ಆಪ್ಷನ್ ಎ ಕರಡಿ. ಸಾಮಾನ್ಯ ನಾಗರಿಕರು ಶಸ್ತ್ರಾಸ್ತ್ರಗಳನ್ನು ಬಳಸಲು ಅನುಮತಿಸುವ ಕಾನೂನನ್ನು ಯಾವ ದೇಶವು ಅಂಗೀಕರಿಸಿದೆ? Option A Ukraine, option B Russia, option C Poland, option D Vietnam. ಸರಿಯಾದ ಉತ್ತರ ಆಪ್ಷನ್ ಎ ಯುಕ್ರೇನ್.